ರಾಜ್ಯದ ಮೊದಲ ಹೈಟೆಕ್ ಅರಿವು ಕೇಂದ್ರ ಉದ್ಘಾಟನೆ. ಡಿಜಿಟಲ್ ತಂತ್ರಜ್ಞಾನ ಮತ್ತು ಹೈಫೈ ಕಟ್ಟಡದೊಂದಿಗೆ ನಿರ್ಮಾಣವಾದಂತಹ ನೂತನ ಅರಿವು ಕೇಂದ್ರ. ಡಿಜಿಟಲ್ ಅರಿವು ಕೇಂದ್ರ ಉದ್ಘಾಟಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಕೃಷ್ಣ ಬೈರೇಗೌಡ.
ಇಲ್ಲ, ಒಳಗಡೆ ಸೆಕ್ಷನ್ಸ್ ಎಲ್ಲ ಲೈಬ್ರರಿ ಕಾಲೇಜ್ ಎಕ್ಸಾಮ್ ಮುಗಿಸಿದ್ರು and TET pass ಆಗ್ತಾರೆ, PC exams pass ಆಗ್ತಾರೆ, ASI ಆಗಿದೆ ಒಬ್ಬ.
ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ನಿರ್ಮಾಣ ಮಾಡಿರುವಂತಹ ನೂತನ ಕಟ್ಟಡ ರಾಜ್ಯದಲ್ಲಿ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನದ ಮಾದರಿಯ ಅರಿವು ಕೇಂದ್ರ. ಅರಿವು ಕೇಂದ್ರದ ಜೊತೆಗೆ ಪಂಚಾಯಿತಿಯ ನಮ್ಮ ಕ್ಲಿನಿಕ್, ನಮ್ಮ ಮೆಡಿಕಲ್ ಉದ್ಘಾಟನೆ. ಒಟ್ಟು 6 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ ವಿವಿಧ ಕಾಮಗಾರಿಗಳ ಉದ್ಘಾಟನೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಿಗೆ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ, ಔಷಧಿ ಮತ್ತು ಡಿಜಿಟಲ್ ಲೈಬ್ರರಿಯ ಅರಿವು ಕೇಂದ್ರ. ರಾಜ್ಯದಲ್ಲೇ ಅಭಿವೃದ್ಧಿಯಿಂದ ಪ್ರಸಿದ್ಧಿಯಾಗಿರುವ ದೊಡ್ಡಜಾಲ ಗ್ರಾಮ ಪಂಚಾಯಿತಿ.
ನಮ್ಮ ಪಂಚಾಯತಿಗೆ ಒಂದು ಅನುದಾನವನ್ನ ಬಿಡುಗಡೆ ಮಾಡಿದರು. ಅದೇ ರೀತಿಯಲ್ಲಿ ಒಂದು ವರ್ಷದಲ್ಲೇ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರು ನಮ್ಮ ಮಾದರಿ ಅರಿವು ಕೇಂದ್ರವನ್ನ ಮಾಡಿದ್ದೀರಿ. ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ನಾವು ಸಾದಹಳ್ಳಿ ಗೇಟಲ್ಲಿ ಒಂದು ನಡೆಸ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ನಾವು ರೋಡಿಂದ ಆ ಕಡೆ ಭಾಗ ಮತ್ತು.
ಸರ್ಕಾರಿ ಶಾಲಾ ಮಕ್ಕಳು ಮತ್ತು ಬಡ ಮಕ್ಕಳ ಅನುಕೂಲಕ್ಕೆ ನಿರ್ಮಾಣ ಮಾಡಿರುವಂತಹ ಅರಿವು ಕೇಂದ್ರ ಇದಾಗಿದೆ. ಸರ್ಕಾರದ ಅನುದಾನಕ್ಕೆ ಕಾಯ್ದೆ ಪಂಚಾಯಿತಿ ಅನುದಾನದಿಂದ ನಿರ್ಮಾಣ ಮಾಡಿರುವ ನೂತನ ಹೈಟೆಕ್ ಕೇಂದ್ರಗಳು. ಹೈಟೆಕ್ ಕೇಂದ್ರಗಳನ್ನ ಕಂಡು ಸಂತಸ ವ್ಯಕ್ತಪಡಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ.
ಈ ಕಾರ್ಯಕ್ರಮದ ಅಧ್ಯಕ್ಷ ಮತ್ತು ಎಲ್ಲರ ವತಿಯಿಂದ ಸ್ವಾಗತವನ್ನು ಕೋರಬೇಕು. ಅಧ್ಯಕ್ಷ ನೀರನ್ನು ತಗೊಂಡಿದ್ದಾರೆ, ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು. ಆಗಮಿಸಿರ್ತಕ್ಕಂಥ ಎಲ್ಲ ಈ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಮತ್ತು ಪಂಚಾಯಿತಿಯ ಉಪಾಧ್ಯಕ್ಷರು ಎಲ್ಲರಿಗೂ.
ಈಗ ವಿದ್ಯುಕ್ತ ಚಾಲನೆ. ನಮ್ಮ ಅರಿವು ಕೇಂದ್ರದ ಲಾಂಛನ ಕೂಡ ಇದನ್ನೇ ಇದೆ. ಅದರ ಕೆಳಗೆ ಅವರ ಗುರುಗಳು ಪ್ರಾಸ್ತಾವಿಕ.
ಗ್ರಾಮ ಪಂಚಾಯಿತಿಗೆ ಸುಮ್ಮನೆ ಬಂದು ಹೋಗಬಾರದು ಅಂತ ಗಿಫ್ಟ್ ಘೋಷಿಸಿದ ಸಚಿವ. ಪಂಚಾಯಿತಿಯ ವಿವಿಧ ಅಭಿವೃದ್ಧಿಗೆ 1 ಕೋಟಿ ಇಲಾಖೆಯಿಂದ ಘೋಷಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ. ಬೆಂಗಳೂರು ಉತ್ತರ ತಾಲೂಕಿನ ದೊಡ್ಡಜಾಲ ಗ್ರಾಮ ಪಂಚಾಯಿತಿ.
ಇವತ್ತು ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ದೊಡ್ಡಜಾಲ ಗ್ರಾಮದಲ್ಲಿ ಅರಿವು ಕೇಂದ್ರ, ರಾಜ್ಯದ ಮೊದಲ ಅರಿವು ಕೇಂದ್ರ ಇವತ್ತು ಉದ್ಘಾಟನೆ ಆಗಿದೆ. ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕಾ ಖರ್ಗೆ ಸಾಹೇಬರು ಮತ್ತು ಮಾನ್ಯ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ಇನ್ನೊಂದು ಗರಿ ನಮಗೆ ಸೇರ್ಪಡೆ ಆಗಿದೆ. ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಹಿಂದೆ ಗ್ರಂಥಾಲಯ ಏನು ಕಾರ್ಯನಿರ್ವಹಿಸ್ತಾ ಇತ್ತು, ಅದನ್ನು ಮೇಲ್ದರ್ಜೆಗೆ ನಮ್ಮ ಇಲಾಖೆಯ ಸಚಿವರು ಏನು ಅನುದಾನವನ್ನು ಕೊಟ್ಟು ಇವತ್ತು ಮೇಲ್ದರ್ಜೆಗೆ ಅರಿವು ಕೇಂದ್ರ ಆಗಿ ಮಾರ್ಪಾಡು ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ 5300 ಗ್ರಾಮ ಪಂಚಾಯಿತಿಗಳಲ್ಲಿ ಅರಿವು ಕೇಂದ್ರ ಅನ್ನ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇದಾಗಿ ಇವತ್ತು ರಾಜ್ಯದಲ್ಲಿ ಇದು ಉದ್ಘಾಟನೆ ಆಗಿದೆ. ನಮಗೂ ಕೂಡ ಸಂತೋಷ ತರುವಂಥ ವಿಚಾರ. ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಇದಕ್ಕೆ ಅನುದಾನವನ್ನು ಕೊಟ್ಟು ಮತ್ತು ಊರಿನ ಸಮಗ್ರ ಅಭಿವೃದ್ಧಿಗೆ ನಮ್ಮ ಶಾಸಕರಾದಂಥ ಕೃಷ್ಣ ಬೈರೇಗೌಡರು, ಮಂತ್ರಿಗಳಾದಂಥ ಕೃಷ್ಣ ಬೈರೇಗೌಡರು ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಿಗೆ ಏನು ಅಭಿವೃದ್ಧಿಗೆ ನಮಗೆ ಅನುದಾನವನ್ನು ಕೊಟ್ಟು ಇವತ್ತು ಗ್ರಾಮದ ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಎಲ್ಲ ರಸ್ತೆಗಳು ಕೂಡ ಪೇವರ್ ಅನ್ನು ಅಳವಡಿಕೆ ಮಾಡೋದಾಗಿರ್ಬೋದು, SDP ಮಾಡಿರೋದಾಗಿರ್ಬೋದು, ಹೊಸ ವಾಟರ್ ಪೈಪ್ಲೈನ್ ಮಾಡಿರೋದಾಗಿರ್ಬೋದು, ಎಲ್ಲನೂ ಕೂಡ ಉದ್ಘಾಟನೆ ಮಾಡಿದ್ದಾರೆ ಇವತ್ತು. ಮತ್ತು ನಮ್ಮಲ್ಲಿ ಏನು ಹಿಂದೆ ಕಾರ್ಯನಿರ್ವಹಿಸ್ತಾ ಇತ್ತು ನಮ್ಮ ಮೆಡಿಕಲ್ಸ್ ಅಂತ 20ರಿಂದ 40% ರಿಯಾಯಿತಿ ದರದಲ್ಲಿ ಏನು ನಾವು ಕೊಡ್ತಾ ಇದ್ರಿ, ಅದನ್ನು ಇವತ್ತು ದೊಡ್ಡಜಾಲ ಊರಿನಲ್ಲೂ ಕೂಡ ಇವತ್ತು ಒಂದು ಮೆಡಿಕಲ್, ನಮ್ಮ ಮೆಡಿಕಲ್ಸ್ನ ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ನಿರ್ವಹಣೆಯಿಂದ ನಮ್ಮ ಕ್ಲಿನಿಕ್ ಅಂತ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ನಿರ್ವಹಣೆಯಿಂದ ನಮ್ಮ ಕ್ಲಿನಿಕನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಭಾಗದ ಜನಕ್ಕೆ ಒಂದು ರಿಯಾಯಿತಿ ದರದಲ್ಲಿ ಒಂದು ಮೆಡಿಕಲ್ ಕ್ಲಿನಿಕ್ ಆಗಿರ್ಬೋದು, ಒಂದು ಮೆಡಿಕಲ್ ಶಾಪ್ ಆಗಿರ್ಬೋದು ಇವತ್ತು ಉದ್ಘಾಟನೆ ಆಗಿದ್ದು ನಮ್ಮೆಲ್ರಿಗೂ ಸಂತೋಷ ತರುವಂಥ ವಿಚಾರ. ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರಾದಿಯಲ್ಲಿ ಉಪಾಧ್ಯಕ್ಷರು ಎಲ್ಲ ಸದಸ್ಯರು ಸಹಕಾರವನ್ನು ನೀಡಿ ಇಷ್ಟೊಂದು ಅಭಿವೃದ್ಧಿ ಮಾಡಲು ಸಹಕಾರ ಕೊಟ್ಟಂಥ ಎಲ್ರಿಗೂ ನಾನು ವಂದಿಸ್ತೀನಿ. ಮತ್ತು ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳು ತಿಳಿಸ್ತೀನಿ. ನಮಗೆ ಅವಕಾಶ ಕೊಟ್ಟು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೆ ಅವರೆಲ್ಲರೂ ಕೂಡ ಅವಕಾಶ ಕೊಟ್ಟಿದ್ದಾರೆ. ಮಾನ್ಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ನಮಗೆ ಸಾಕಷ್ಟು ಅನುದಾನವನ್ನು ಕೊಟ್ಟು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಅವ್ರ ಕೆಲಸ ಅವ್ರು ಮಾಡ್ತಾರೆ. ಆದ್ರೆ ಬೇರೆ ಮಟ್ಟದಲ್ಲಿ ಇಂಥ ಒಂದು ಬದಲಾವಣೆಯನ್ನ ನಾವು ತರಬಹುದು ಅಂದ್ರೆ ನಿಜವಾಗ್ಲೂ ಇದು ಎಲ್ಲರಿಗೂ ಒಂದು ಮಾದರಿನೇ. ನಾನು ಈಗ ತಾನೇ ನಮ್ಮ ಅಧ್ಯಕ್ಷರಿಗೆ ಕೇಳ್ತಾ ಇದ್ದೆ, ಏನ್ ಅಧ್ಯಕ್ಷರೇ ಬೇರೆದೇನಾದ್ರೂ ಸಮಸ್ಯೆ ಇದೆಯಾ ಅಂತ. ಏನು ಸಮಸ್ಯೆ ಇಲ್ಲ ಅಂದರು. ಯಾಕಂದ್ರೆ ನಾವು ಪಂಚಾಯತ್ ಫಂಕ್ಷನ್ಗಳಿಗೆಲ್ಲ ಹೋದಾಗ ಏನಾದ್ರೂ ಒಂದು ಪಟ್ಟಿ ಇರ್ತವೆ ಸರ್ ನಮ್ಮಲ್ಲಿ, ಅಧ್ಯಕ್ಷರ ಬಲ್ಲಿ ಸದಸ್ಯರ ಬಲ್ಲಿ ಒಂದು ಪಟ್ಟಿ ಇರುತ್ತೆ, ಸರ್ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಅನುದಾನ ಬೇಕು ಹೆಚ್ಚು ಅಂತ. ಅವಾಗ ನನ್ಗೆ ಗೊತ್ತಾಯ್ತು, ಈಗ ಹಿಂದೆ ನಮ್ಮ ಸಿಬ್ಬಂದಿಗಳು ಒಂದು ನೋಟ್ ಕಳಿಸಿದ್ರು ನನಗೆ, ಈ ದೊಡ್ಡಜಾಲ ಗ್ರಾಮ ಪಂಚಾಯತಲ್ಲಿ 12,212 ಏನೋ ಪ್ರಾಪರ್ಟಿಗಳಿವೆ. ನಿಮ್ಮ ಆದಾಯನೇ 7 ಕೋಟಿ ರೂಪಾಯಿ. One of the top 10 performing tax collecting panchayats in Karnataka. ಹಾಗಾಗಿ ನಿಮಗೆ ಸರ್ಕಾರ ಅವಶ್ಯಕತೆ ಇಲ್ಲ, ನೀವೇ ಒಂದು ಸರ್ಕಾರ ನಡೆಸ್ತಾ ಇದ್ದೀರ. ಆದರೂ ಕೂಡ ಒಂದು ನಿಮ್ಮ ಒಂದು ಪ್ರಗತಿಪರವಾದಂಥ ಆಲೋಚನೆಯನ್ನ ನೋಡಿ, ನಿಮ್ಮ ಕಾಳಜಿಯನ್ನ ನೋಡಿ, ನಿಮ್ಮ ಈ ಪ್ರಗತಿನಲ್ಲಿ ನಾನು ಕೂಡ ಸಹಭಾಗಿತ್ವ ವಹಿಸಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಮತ್ತೆ ವಿಶೇಷವಾಗಿ ಕೃಷ್ಣ ಬೈರೇಗೌಡರು ನಮ್ಮ ಅಧ್ಯಕ್ಷರಿದ್ರು, ನಾವೆಲ್ಲ ಯುವ ಕಾಂಗ್ರೆಸ್ನಲ್ಲಿದ್ದಾಗ ಅವರ ಜೊತೆಯಲ್ಲಿ ಕೆಲಸ ಮಾಡಿದವರು. ಈಗ ನಾವು ಅವ್ರ ಕ್ಯಾಬಿನೆಟ್ ಕೊಲೀಗ್ ಕೂಡ ಏನಪ್ಪ ಖಾಲಿ ಕೈಯಲ್ಲಿ ಬಂದರು ಖಾಲಿ ಕೈನಲ್ಲಿ ಹೋಗೋದು ಅನ್ನೋದು ಬೈಸ್ಕೊಳೋದು ಬೇಡ ಅಂತ ಹೇಳಿದ್ರೆ, ಈಗ ತಾನೇ ಆಡಿಟೋರಿಯಂ ಯಾವುದೋ ಮಾಡ್ತಾ ಇದ್ರ ಅಂತ ಹೇಳಿದ್ರು. ನಮ್ಮ ಕಡೆ, ನಮ್ಮ ಇಲಾಖೆ ಕಡೆಯಿಂದ ನಿಮಗೆ 1 ಕೋಟಿ ರೂಪಾಯಿ ಅದಕ್ಕೂ ಕೂಡ ನಾವು ಕೊಡ್ತೀವಿ ಅಂತ ನಿಮ್ಮ ಪಂಚಾಯತ್ಗೆ, ನೀವು ನಿಮ್ಮ ಪಂಚಾಯತ್ಗೆ ಅನುದಾನವನ್ನ ಕೊಡೋಣ. ಇಲ್ಲ, ಅದು ನಿಮ್ಮ
ಇವೆಲ್ಲ ನಡೀತಾ ಇಲ್ವಾ? ಟ್ಯಾಕ್ಸ್ ಕಟ್ಸ್ಕೊಳಕ್ ಮಾತ್ರ ಅದಾಗೋದಿಲ್ಲ. ಅದಕ್ಕೆ ಈಗ ಮಾನ್ಯ RDPR ಸಚಿವರು ಅದಕ್ಕೂ ಒಂದು ಪರಿಹಾರ ಕೊಟ್ಟಿದ್ದಾರೆ. ಇನ್ನ ಕೆಲವೇ ದಿನಗಳಲ್ಲಿ, ಅಂದ್ರೆ ಗೋಮಾಳಕ್ಕಲ್ಲ ಪರಿಹಾರ ಕೊಟ್ಟಿರೋದು, ರೆವಿನ್ಯೂ ಲೇಔಟ್ಗಳಿಗೆ, ಪ್ರೈವೇಟ್ ಲೇಔಟ್ಗಳಿಗೆ ಈಗ ಅವ್ರಿಗೂ ಕೂಡ ಬಿ ಖಾತೆ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನ ಕೆಲವೇ ದಿನಗಳಲ್ಲಿ ಬಿ ಖಾತಾ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಬರ್ತಾ ಇದೆ. ಅವ್ರಿಗೆ ಈ ಸ್ವತ್ತು ಮುಖಾಂತರನೇ ಬಿ ಖಾತಾ ಕೊಡುವಂತ ಕಾರ್ಯಕ್ರಮ ಈಗ ಅವರು ಕಾನೂನನ್ನ ತಿದ್ದುಪಡಿ ಮಾಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಗೆ ನಿಜವಾಗೂ ಟ್ಯಾಕ್ಸ್ ಕಟ್ಸ್ಕೋಬೇಕು ಅಂದ್ರೆ ಅದೊಂದು ಅವಕಾಶ. ಅವ್ರಿಗೆ ಈ ಸ್ವತ್ತಲ್ಲಿ ಬಿ ಖಾತಾ ಕೊಟ್ಬಿಟ್ಟು ಅವ್ರ ಹತ್ರ ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋದಕ್ಕೆ ಈಗ ಅವಕಾಶ ಆಗ್ತಾ ಇದೆ. ಬಹುಶಃ ಕೆಲವೇ ದಿನ, ಇನ್ನೊಂದು ನವೆಂಬರ್ 15ರಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಇನ್ನೂ ಕೆಲವು ಟೆಕ್ನಿಕಲ್ ಕ್ಲಾರಿಫಿಕೇಶನ್ಸ್ ಇದೆ, ಅದೆಲ್ಲ ಸಾರ್ಟ್ ಔಟ್ ಆದ್ರೆ ಒಂದು ಈ 15-20 ದಿನದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಹೇಳ್ತಾ ಇದ್ದೀನಿ, ಯಾರು ಅನ್ಆಥರೈಸ್ಡ್ ಸುಮ್ಮನೆ ಆಮೇಲೆ ಅವ್ರು ಬಂದು ಮಾತಾಡೋದು ನೋಡ್ಬೇಕು, ಎಲ್ಲ ಮಾಡಬಾರದೆಲ್ಲ ಮಾಡ್ಬಿಟ್ಟು ಬಂದ್ಬಿಟ್ಟು ನಮ್ಮ ಮೇಲೆ ಬೀಳ್ತಾರೆ, ಏನ್ರಿ ನಮ್ಗೆ ಸರಿಯಾಗಿ ಖಾತೆ ಇಲ್ಲ. ಮಾಡೋ ಕೆಲಸ ನೆಟ್ಟಿಗೆ ಮಾಡಿದ್ರೆ ಖಾತೆ ಆಟೋಮ್ಯಾಟಿಕ್ ಆಗಿ ಬರ್ತದೆ. ಎಲ್ಲ ಇಲ್ಲಿಗಲ್ ಲೇಔಟ್ಗಳು, ಅನ್ಆಥರೈಸ್ಡ್ ಲೇಔಟ್ಗಳು, ಪ್ಲಾನ್ ಅಪ್ರೂವಲ್ ಇಲ್ದಿರ, ಕನ್ವರ್ಷನ್ ಇಲ್ದಿರ ಲೇಔಟ್ಗಳು ಮಾಡ್ಬಿಟ್ಟು ಈಗ ಅವ್ರಿಗೆ ಜವಾಬ್ ಕೊಡೋದು ಕಷ್ಟ. ನಾವು ಮಾಡಬಾರದು ಮಾಡಿದ್ದಾರೆ, ಆದ್ರೆ ಅವ್ರು ಮಾತಾಡೋದು ನೋಡಿದ್ರೆ ನಾವೇನೋ ತಪ್ಪು ಮಾಡಿದೀವಿ ಅಂತ. ಜಾಸ್ತಿ ಕೇಳಿದ್ರೆ ಹೇಳ್ತಾರೆ, ಹಾಗಾದ್ರೆ ಮಾಡೋರ್ಗೆ ನಿಲ್ಲಿಸ್ಬೇಕಾಗಿತ್ತು, ಇವಾಗ ಇದೆಲ್ಲ ಕಾನೂನು ಹೇಳ್ತೀರಾ ಅಂತ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹೇಳಿದ್ರು, ನೋಡಪ್ಪ ಯಾರ್ಯಾರು ಮಾಡಬಾರ್ದು ಮಾಡಿ ಹೋಗಿದ್ದಾರೆ, ಈಗ ಜನ ಸಿಕ್ಕಾಕೊಂಡಿದ್ದಾರೆ ಅಂತೇಳಿ ಪ್ರಿಯಾಂಕ್ ಅವ್ರಿಗೆ ನಮ್ಗೆ ಕರೆಸಿ ಅವ್ರಿಗೆಲ್ಲ ಒನ್ ಟೈಮ್ ಏನನ್ನ ಸೊಲ್ಯೂಷನ್ ಕೊಟ್ಬಿಡಿ ಅಂತ ಹೇಳಿದ್ರು. ಅದಕ್ಕಾಗಿ ಇವತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಏನು BBMP ಈಗಾಗಲೇ ಬಿ ಖಾತಾ ಕೊಟ್ಟಿದ್ದಾರೆ, ಅದೇ ತರಹ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಪ್ರೈವೇಟ್ ಜಮೀನಲ್ಲಿ, ಗೌರ್ಮೆಂಟ್ ಜಮೀನಲ್ಲಿ ಅಲ್ಲ. ಆಮೇಲೆ ಅದನ್ನು ಎಲ್ಲ ಹುಚ್ಚಿರೋರೆಲ್ಲ ಇವಾಗ ನಮ್ದು ರೆಡಿ ಅಂತ ಹೇಳಿ ರೆಡಿಯಾಗಿ ಕೂತ್ಕೋಬೇಡಿ.
ಸ್ವಂತ ಜಮೀನಲ್ಲಿ ಪರ್ಮಿಷನ್ ಇಲ್ದಿರ ಯಾರು ಲೇಔಟ್ ಮಾಡಿದ್ದಾರೆ ಅವರಿಗೆ ಬಿ ಖಾತಾ ಕೊಡುವಂತ ಕೆಲಸ ಈಗ ಕೆಲವೇ ದಿನಗಳಲ್ಲಿ RDPR ಇಲಾಖೆಯವರು ಮಾಡ್ತಾ ಇದ್ದಾರೆ. ಅದು ಬಹುಶಃ ರಾಜ್ಯದಲ್ಲಿ ಲಕ್ಷಾಂತರ ಜನಕ್ಕೆ, ಯಾಕಂದ್ರೆ ಅವರೆಲ್ಲ ಹೋಗಿ ಸೇಲ್ ಡೀಡ್ ಮಾಡಿ ತಗೊಂಡವ್ರೆ, ಆ ಸೇಲ್ ಡೀಡು ಬರೀ ಬೋಗಸ್ ಖಾತಾಗಳ ಮೇಲೆ ಮಾಡವ್ರೆ. ಅವ್ಯಾವು ಒಂದು ಕೂಡ ಈ ಆಸ್ತಿ ಈ ಸ್ವತ್ತಲ್ಲಿ ಎಂಟ್ರಿ ಇಲ್ಲ. 90% ಬಹುಶಃ ಇದೆ ಅಂದ್ರೆ ಈಗ ಒಟ್ಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು ಆಸ್ತಿಗಳ ಸಂಖ್ಯೆ ಬಹುಶಃ 1,40,00,000. ಅದಕ್ಕೆ ಈ ಸ್ವತ್ತು ಇರೋದು ಬರೀ ಒಂದು 40 ಲಕ್ಷ ಇದೆ ಅನ್ಸುತ್ತೆ. ಅಲ್ಲಿಗೆ ಹೆಚ್ಚು ಕಮ್ಮಿ 1 ಕೋಟಿ ಆಸ್ತಿಗಳಿಗೆ ಈ ಸ್ವತ್ತು ಆಗಿರ್ಲಿಲ್ಲ. 1 ಕೋಟಿ ಆಸ್ತಿಗಳಿಗೆ ರಾಜ್ಯದಲ್ಲಿ ಈ ಸ್ವತ್ತು ಆಗಿರ್ಲಿಲ್ಲ. ಈಗ ಅದರಲ್ಲಿ ಗೌರ್ಮೆಂಟ್ ಜಮೀನನ್ನ ಹೊರತುಪಡಿಸಿ, ಯಾಕಂದ್ರೆ ಗೌರ್ಮೆಂಟ್ ಜಮೀನಲ್ಲಿ ಯಾರನ್ನ ಮಾಡಿದ್ರೆ ಅದು ಒತ್ತುವರಿ ಆಗುತ್ತೆ, ಒತ್ತುವರಿಗೆ ಬಿ ಖಾತಾ ಕೊಡೋಕ್ಕಾಗಲ್ಲ. ಗೌರ್ಮೆಂಟ್ ಜಮೀನನ್ನ ಹೊರತುಪಡಿಸಿ ಖಾಸಗಿ ಜಮೀನಿಗೆ ಹೊರಟಿದ್ದಾರೆ RDPR ಸಚಿವರು. ಬಹುಶಃ ಇದು 1 ಕೋಟಿ ಕುಟುಂಬಗಳಿಗೆ ರಾಜ್ಯದಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಇವತ್ತು ಅವರಿಗೆ ನಿಜವಾಗಿ ಯಾವುದು ಖಾತಾ ಇಲ್ಲ. ಪಂಚಾಯತಿಯವರು 9 11 ಹಾಕಿ ಕೊಟ್ಟವ್ರೆ, ಎಲ್ಲ ಅವ್ರ ಹತ್ರ ಒಂದಷ್ಟು ಉದುರ್ಸ್ಕೊಂಡು ಎಲ್ಲ ಹಾಕಿ ಕೊಟ್ಟವ್ರೆ. ಆದ್ರೆ ಆ ಬರ್ದಿರೋ 9 11 ಕಸದ ಬುಟ್ಟಿಗೆ ಸಮಾನ ಅದು. ಯಾಕಂದ್ರೆ ಪಂಚಾಯತಿಗೆ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲಿ, ಹಿಡುವಳಿ ಜಮೀನಲ್ಲಿ, ಸರ್ವೆ ನಂಬರ್ ಅಲ್ಲಿ 9 11 ಕೊಡೋದಿಕ್ಕೆ 1% ಅಧಿಕಾರ ಇಲ್ಲ. ಆದ್ರೆ ನೀವು ಕೊಡ್ತೀರಾ ಅವ್ರ ಕೈಗೆ, ಬಲವಂತ ಮಾಡ್ತೀರಾ, ಅವರು ನಿಮ್ಮ ಹತ್ರ ಈಸ್ಕೊಂತಾರೆ, ಒಂದು ಬೋಗಸ್ ಬರ್ಕೊಡ್ತಾರೆ. ಅವ್ಯಾವು ಕೂಡ ಲೀಗಲ್ ಅಲ್ಲ, ಅವು ಲೀಗಲ್ ಅಲ್ಲ ಅಲ್ಲ, ಅವೆಲ್ಲ ಇಲ್ಲಿಗಲ್ ಅವು. ಅದಕ್ಕಾಗಿ ಅವ್ರಿಗೆ ಒಂದು ಲೀಗಲ್ ಡಾಕ್ಯುಮೆಂಟ್ ಆಗ್ಬೇಕು ಅಂತೇಳಿ ಈಗ ಬಿ ಖಾತಾ ಕೊಡುವಂತ ಅದನ್ನು ಕೂಡ ಅವರು ಆರಂಭ ಮಾಡ್ತಾ ಇದ್ದಾರೆ. ಯಾಕೆ ಹೇಳಿದೆ ಅಂದ್ರೆ, ಬೇರೆ ಪಂಚಾಯಿತಿಗಳು ನಮ್ಗೆ ರೆವಿನ್ಯೂ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇದನ್ನ ಬಳಕೆ ಮಾಡ್ಕೊಂಡ್ರೆ ಇವ್ರಿಗೂ ಕೂಡ ಅವರು ಟ್ಯಾಕ್ಸ್ ಕಟ್ಟಿಸ್ಕೊಬೋದು. ಮನ್ಸ್ ಮಾಡಿದ್ರೆ ನೀವು ಟ್ಯಾಕ್ಸ್ಗೆ ರೆವಿನ್ಯೂಗೆ ನಿಮ್ಗೂ ದಾರಿ ಇದೆ ಬೇರೆ ಪಂಚಾಯಿತಿಗಳವ್ರಿಗೆ. ಸೊ ಆ ರೀತಿಯಾಗಿ ಮಾಡಿ. ಯಾಕೆ ಹೇಳ್ದೆ ಇದೆಲ್ಲ ಅಂದ್ರೆ, ನೀವು ಓನ್ ಸೋರ್ಸು ಓನ್ ರೆವಿನ್ಯೂ ಮಾಡ್ಕೊಂಡ್ರೆ ಇನ್ನ ಜನಗಳಿಗೆ ಹೆಚ್ಚಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅವ್ರು ಒಂದ್ ಮಾತು ಹೇಳಿದ್ರು, ಲೋಕಲ್ ಲೀಡರ್ಶಿಪ್ ಚೆನ್ನಾಗಿದ್ರೆ ಉಳಿದಿದ್ದೆಲ್ಲ ತಾನೇ ತಾನಾಗ ಆಗುತ್ತೆ ಅಂತ. ಮಾನ್ಯ ರಾಜೀವ್ ಗಾಂಧಿ ಅವರು ಈ ಪಂಚಾಯಿತಿಗಳನ್ನ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ 73ನೇ ಇದು ದೇಶದ ಎಲ್ಲಾ ಕಡೆನೂ ಕೂಡ ಗ್ರಾಮ ಪಂಚಾಯಿತಿಗಳು ಕಡ್ಡಾಯವಾಗಿ ಆಗ್ಬೇಕು ಅಂತ ಮಾಡಿದಂಥವರು ರಾಜೀವ್ ಗಾಂಧಿ ಅವರು. ಅದಕ್ಕೆ ಸ್ಫೂರ್ತಿ ಅಂದ್ರೆ ಕರ್ನಾಟಕದಲ್ಲಿ ನಜೀರ್ ಸಾಹೇಬ್ರು ಮತ್ತೆ ರಾಮಕೃಷ್ಣ ಹೆಗಡೆ ಅವರು ಸೇರಿ ಕರ್ನಾಟಕದಲ್ಲಿ ಏನ್ ಮಾಡಿದ್ರು, ನಜೀರ್ ಸಾಹೇಬರು, ನೀರ್ ಸಾಹೇಬರು ಅಂತ ಕರೆಯೋರು ಅವರು. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಬೋರ್ಗಳಾಕಿ ನೀರು ಕೊಡೋದು ಫಸ್ಟ್ ಶುರು ಮಾಡಿದವರು ಅವರು. ಆವಾಗೇ ಎಷ್ಟೋ ಜನಕ್ಕೆ ಸ್ವಚ್ಛ ಕುಡಿಯೋ ನೀರು ಸಿಕ್ಕಿದೆ. ಇಲ್ಲ ಅಂದ್ರೆ ಆ ಕಾಲದಲ್ಲಿ ಎಲ್ಲ ಕುಂಟೆಗಳಲ್ಲಿ ಕೆರೆಗಳಲ್ಲಿ ನೀರು ಎತ್ಕೊಂಡ್ಬಂದು ಕುಡಿದು ಕಾಲರ ಬಂದು ಸಾಯೋರು ಜನ, ಆರೋಗ್ಯ ಹೆಚ್ಚು ಕಮ್ಮಿ ಆಗಿ. ಎನಿವೆ ಬಿಡಿ, ಅಲ್ಲಿಂದ ಇವತ್ತು ಕರ್ನಾಟಕದ ಮಾದರಿ ದೇಶದಲ್ಲಿ ಆಗಿದೆ. ಯಾಕಾಗಿದೆ ಅಂದ್ರೆ ಕೊಡೋದಕ್ಕೆ ನೀವು ತಯಾರಿದ್ದೀರಾ ಇಲ್ಲವಾ ಅನ್ನುವಂಥದ್ದು ಅಷ್ಟೇ. ನೀವು ಬಳಕೆ ಮಾಡಿಕೊಂಡ್ರೆ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದು. ಬಳಕೆ ಮಾಡಿಕೊಳ್ಳದೆ ಸುಮ್ಮನೆ ನನ್ಗೆ ಅದು ಸಿಗ್ಲಿಲ್ಲ ಇದು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನೀವೇ ಕಾರಣ ಬಿಟ್ರೆ ಬೇರೆ ಯಾರು ಕಾರಣ ಅಲ್ಲ. ಇವುಗಳನ್ನ ಬಳಕೆ ಮಾಡಿಕೊಂಡು ಜೀವನದಲ್ಲಿ ಮೇಲೆ ಬರಬೇಕು ಅಂತ ಸಂಕಲ್ಪ ಮಾಡಿದ್ರೆ ನೀವು ಖಂಡಿತ ಮೇಲೆ ಬರಬಹುದು. ಇಂಗ್ಲಿಷ್ನಲ್ಲಿ ಹೇಳ್ತಾರಲ್ಲ, ಸ್ಕೈ is the limit, ಆಕಾಶವೇ ನಿಮ್ಮ ಅವಕಾಶಗಳಿಗೆ ಮಿತಿ. ಅದನ್ನ ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮಗೆ ಮಿತಿ ಯಾರಪ್ಪ ಅಂದ್ರೆ ನೀವೇ ನಿಮ್ಗೆ ಮಿತಿ. ನಾಳೆ ನಿಮ್ಗೆ ಆಗುವಂತ ನಷ್ಟಕ್ಕೆ ನೀವೇ ಜವಾಬ್ದಾರರಾಗ್ತೀರ. ಇವತ್ತು ಅಷ್ಟು ಶಕ್ತಿಯ ಕೇಂದ್ರವನ್ನ ಈ ಅರಿವು ಕೇಂದ್ರದ ಮುಖಾಂತರ ನಿಮಗೆ ತಂದು ಕೊಟ್ಟಿದ್ದಾರೆ. ಈ ಆಲೋಚನೆ ಅವರು ಏನು ಸರ್ಕಾರದಲ್ಲಿ ಮಂತ್ರಿಗಳಾಗಿ ಮಾಡಿದ್ದಾರೆ, ಇದನ್ನ ನಾವೆಲ್ಲರೂ ಕೂಡ ಸದುಪಯೋಗ ಮಾಡಿಕೊಳ್ಳೋಣ ಅಂತ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಘೋಷಣೆ ಮಾಡಿದ್ದಾರೆ. ಅವರಿಗೆ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ರಾಜ್ಯದಲ್ಲಿ ವಿನೂತನ ಮಾದರಿಯ ಅರಿವು ಕೇಂದ್ರವನ್ನ ಬಹುಶಃ ಮೊದಲನೇ ಬಾರಿಗೆ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿಸಿ ಮೊದಲನೇ ಬಾರಿಗೆ ಉದ್ಘಾಟನೆಯನ್ನು ಕೂಡ ಮಾಡಿದ್ದಾರೆ. ಈ ಹೊಸ ಆಲೋಚನೆಯನ್ನ ಹೊಂದಿರತಕ್ಕಂತಹ ಹಾಗೂ ಹೊಸ ಅರ್ಥವನ್ನ ನೀಡತಕ್ಕಂತಹ ಮತ್ತು ಜನಗಳಿಗೆ ಒಂದು ರೀತಿ ಸ್ಫೂರ್ತಿಯ ಕೇಂದ್ರವನ್ನ ಆಲೋಚನೆ ಮಾಡಿ, ವಿನ್ಯಾಸ ಮಾಡಿ, ಅರ್ಥಪೂರ್ಣವಾಗಿ ಅದನ್ನ ಕಾರ್ಯರೂಪಕ್ಕೆ ತಂದು ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಈ ಕಾರ್ಯಕ್ರಮದ ಮುಖಾಂತರ. ಅವರು ಹೇಳಿದ್ರು 8,000 ಪುಸ್ತಕ ಈ ಅರಿವು ಕೇಂದ್ರದಲ್ಲಿದೆ ಅಂತ. ಬಹುಶಃ ಅದು ಡಿಜಿಟಲ್ ಅರಿವು ಕೇಂದ್ರನೂ ಕೂಡ ಆಗಿರೋದ್ರಿಂದ, ಅಂದ್ರೆ ಆನ್ಲೈನಲ್ಲಿ ವಿತ್ ಎಲ್ಲ ಬಹುಶಃ ಪ್ರಪಂಚದ ಲಕ್ಷಾಂತರ ಪುಸ್ತಕಗಳನ್ನ ಅಲ್ಲಿ ನೇರವಾಗಿ ಸಂಪರ್ಕ ಮಾಡಬಹುದು.
ಒಂದೊಂದು ಬಿಲ್ಡಿಂಗು 5-5 ಫ್ಲೋರು 10-10 ಫ್ಲೋರ್ ಕಟ್ಟಿದ್ದಾರೆ. ಅವ್ರ ಹತ್ರ ಕರೆಕ್ಟಾಗಿ ಟ್ಯಾಕ್ಸ್ ವಸೂಲಿ ಮಾಡಿದ್ರೆ ಅಲ್ಲೂ ಕೂಡ ಬೇಕಾದಷ್ಟು ಆದಾಯ ಬರುತ್ತೆ. 10-10 ಫ್ಲೋರ್ ಕಟ್ಟಿ ಬಾಡಿಗೆ ಕೊಟ್ಕೊಂಡು ಸಂಪಾದನೆ ಮಾಡೋವಾಗ ಒಂದ್ 500 ರೂಪಾಯಿ ಪಂಚಾಯತಿಗೆ ಕಟ್ಟೋದು ತಪ್ಪೇನು? ಕೇಳಿದ್ರೆ ಹೇಳ್ತಾರೆ ಫಸ್ಟ್ ಟ್ಯಾಕ್ಸ್ ಕೇಳ್ಬಿಟ್ರೆ ಜನ ಸಿಟ್ಟಾತಾರೆ ಅಂತ.
ತಿಂಗಳಿಗೆ 2 ಲಕ್ಷ ರೂಪಾಯಿ ಸಂಪಾದನೆ ಮಾಡೋವಾಗ ಒಂದ್ 2,000 ರೂಪಾಯಿ ಪಂಚಾಯತಿಗೆ ಕಟ್ಟೋದು ಅನ್ಯಾಯನ? ಜನರಿಗೆ ಬರ್ಡನ್ನ? ಎಲ್ಲಿಂದ ಕೊಡಬೇಕು ಮೂಲಭೂತ ಸೌಕರ್ಯ? ಆಮೇಲೆ ಪಂಚಾಯತಿ ಕಟ್ಟೋ ಟ್ಯಾಕ್ಸು ನಯಾ ಪೈಸಾ ಕೂಡ ಸರ್ಕಾರಕ್ಕೆ ಬರೋದಿಲ್ಲ, ಅದು ಪಂಚಾಯತಿಯಲ್ಲೇ ಉಳ್ಕೊಳ್ತದೆ, ಅದೇ ಪಂಚಾಯತಿಗೆ ಹೋಗ್ತದೆ. ಆ ನಯಾ ಪೈಸೆಗೂ ಕೂಡ ಗ್ರಾಮ ಸಭೆಯಲ್ಲಿ ಅವರು ಲೆಕ್ಕ ಕೊಡಬೇಕು. ಅವ್ರೇನಾದ್ರೂ ದುರುಪಯೋಗ ಮಾಡಿದ್ರೆ ಲೆಕ್ಕ ಕೇಳಿ ಗ್ರಾಮ ಸಭೆಯಲ್ಲಿ. ತಪ್ಪು ಮಾಡಿದ್ರೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ದುಡ್ಡು ತಿಂದಾಕಿದ್ರೆ, ಡಬಲ್ ಬಿಲ್ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ. ಹಾಗಂತೇಳಿ ತೆರಿಗೆನೇ ಕಟ್ಟದೆ, ಇವರು ತೆರಿಗೆ ವಸೂಲು ಮಾಡದೆ ಸುಮ್ಮನೆ ನಮ್ಗೆ ಆದಾಯ ಇಲ್ಲ ಸರ್ಕಾರದಿಂದ ಕೊಡಿ ಅಂತ ಹೇಳಿದ್ರೆ ಅದು ಇಂಥ ಏರಿಯಾಗಳಲ್ಲಿ ಅದು ನ್ಯಾಯಸಮ್ಮತ ಅಲ್ಲ. ಈಗ ದೊಡ್ಡಜಾಲದವರು ಕಲೆಕ್ಟ್ ಮಾಡಿದ್ದಾರೆ, ಅದನ್ನ ಚೆನ್ನಾಗಿ ಸ್ಪೆಂಡ್ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ. ಹಾಗಾಗಿ ಬೇರೆಯವರು ಕೂಡ ಆ ರೀತಿ ಮಾಡಬಹುದು, ಅವಕಾಶ ಇದೆ, ಇಲ್ಲ ಅಂತಲ್ಲ. ಬೇರೆಯವರು ಏನ್ ಮಾಡ್ತಾರೆ, ಬರೋದು 1 ಕೋಟಿ 2 ಕೋಟಿ ಅದನ್ನೆಲ್ಲಾನು ಕೂಡ pipe repair, light bulb repair, motor repair, ಬರೀ ಬಿಲ್ಲುಗಳು. ಎಷ್ಟು ಕೋಟಿ ಬಂದರೂ ಬರೀ ರಿಪೇರಿಗೆ ಹೋಗ್ತದೆ. ಯಾರು ಜವಾಬ್ದಾರಿ ಇದಕ್ಕೆ? ಇವರು ಆ ರೀತಿಯನ್ನು ಗೊತ್ತಿಲ್ಲ, ಇಲ್ಲೂ ರಿಪೇರಿಗಳಿದೆಯಾ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಅದ್ರ ಜೊತೆಗೆ ಬೇರೆ ಕೆಲಸಗಳು ಕಣ್ಣಿಗೆ ಕಾಣೋ ಹಂಗೆ ಮಾಡಿದ್ದಾರೆ. ಎಲ್ಲ ಊರುಗಳಲ್ಲೂ ಕೂಡ ಒಳ್ಳೊಳ್ಳೆ CC ರೋಡ್ಗಳು ಅವರು ಪಂಚಾಯತಿಯಿಂದಾನೇ ಮಾಡ್ಕೊಂಡಿದ್ದಾರೆ, ಸುಮಾರು ಸೌಲಭ್ಯಗಳು ಪಂಚಾಯತಿಯಿಂದಾನೇ ಮಾಡಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನ್ಯ RDPR ಸಚಿವರು ಒಂದು ಮಾತು ಹೇಳಿದ್ರು, ನಾವು ಅಲ್ಲಿ ನಡ್ಕೊಂಡು ಬರೋವಾಗಲೇ ಇಲ್ಲಿ ಅವ್ರು ಹೇಳಿದ್ರು ಆದಾಯ ಚೆನ್ನಾಗಿದೆ ಅಂತ. ಅದಕ್ಕೆ ಮೊದಲು ಅವ್ರು ಇನ್ನೊಂದು ಮಾತು ಹೇಳಿದ್ರು, ಎಲ್ಲಿ ಒಳ್ಳೆ ಲೀಡರ್ಶಿಪ್ ಇರುತ್ತೆ ಅಲ್ಲಿ ಸ್ವಾಭಾವಿಕವಾಗಿ ಆದಾಯನು ತಾನೇ ತಾನಾಗಿ ಬರುತ್ತೆ. ಇಲ್ಲಿ ದೊಡ್ಡಜಾಲ ಪಂಚಾಯಿತಿಯಲ್ಲಿ ಒಳ್ಳೆ ಟೀಮ್ ವರ್ಕ್ ಇದೆ, ಒಳ್ಳೆ ಲೀಡರ್ಶಿಪ್ ಇದೆ, ಪಕ್ಷಾತೀತವಾಗಿ ಒಂದುಗೂಡಿ ಅಭಿವೃದ್ಧಿಗೆ ಚೆನ್ನಾಗಿ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡೋರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಬಾಯಿ ಬಿಟ್ಟು ಹೇಳ್ಬೇಕು. ಎಲ್ಲರನ್ನೂ ಒಂದೇ ತಕ್ಕಡಿಗೆ ಹಾಕ್ಬಿಟ್ರೆ ಒಳ್ಳೆಯವರೆಗೂ ಬೇರೆಯವ್ರಿಗೂ ವ್ಯತ್ಯಾಸ ಏನಂಗಾದ್ರೆ? ಹಾಗಾಗಿ ಅವರು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ, ಮುಂದೆನೂ ಕೂಡ ಮುಂದುವರಿಸಿ ಅಂತ ನಾನು ಅವರಲ್ಲಿ ಕೋರ್ತೇನೆ. ಆದಾಯ ಇಲ್ಲ ಅಂತ ರೆವಿನ್ಯೂ ಲೇಔಟ್ಗಳು ಮಾಡೋರು ಮಾಡ್ತಾನೆ ಅವರೇ, ಯಾಕೆ ಆದಾಯ ಇರಲ್ಲ? ಅಲ್ಲಿ ಕೆಲವ್ರ ಹತ್ರ ಬೇಕಾದವ್ರ ಹತ್ರ ಟ್ಯಾಕ್ಸ್ ಕಟ್ಸ್ಕೋತಾನೂ ಇದ್ದಾರೆ. ಅವ್ರಿಗೆ ಹಿಂದೆ ಇರೋ ಖಾತೆಗಳು ಕೊಟ್ಬಿಟ್ಟು ಯಾವುದೋ ಪುಸ್ತಕದಲ್ಲಿ, ಈಗ ಇಲ್ಲೇ ಪಕ್ಕದಲ್ಲಿ ನಾನು 100 ಸತಿ ಹೇಳಿದ್ದೀನಿ, ಗೋಮಾಳದಲ್ಲಿ 23 ಎಕರೆಗೆ ಖಾತೆ ಬರ್ಕೊಟ್ಟವ್ರೆ ನಮ್ಮ ಬಾಗ್ಲೂರು ಗ್ರಾಮ ಪಂಚಾಯತಿಯವರು. ಯಾರು ಬರ್ಕೊಟ್ರು? ಬರ್ಕೊಟ್ಟಿಲ್ಲೇನು? ಖಾತೆ ಬರ್ಕೊಡಕ್ಕಾಗ್ತದೆ, ಅವ್ರ ಹತ್ರ ಟ್ಯಾಕ್ಸ್ ಕಟ್ಟಿಸ್ಕೊಳಕ್ಕಾಗಲ್ವಾ? ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡೋಕ್ಕಾಗ್ತದೆ? ಮಾಡಿಲ್ವಾ ಎಂಟ್ರಿ? ಆದ್ರೆ ಟ್ಯಾಕ್ಸ್ ಕಟ್ಕೊಳಕ್ ಇಲ್ಲ ಸರ್, ಅವ್ರ ಹತ್ರ ಹೆಂಗ್ ಟ್ಯಾಕ್ಸ್ ಕಟ್ಸ್ಕೊಳ್ಳೋದು? ಕಾನೂನಲ್ಲಿ ಅವಕಾಶ ಇಲ್ಲ. ಖಾತೆ ಪುಸ್ತಕದಲ್ಲಿ ಬರೆಯಕ್ಕೆ ಫೋರ್ಜರಿ ಇವ್ರು ಕೇಳಿದ್ರೆ ನನ್ನ ಕಾಲದಲ್ಲಿ ಆಗಿಲ್ಲ, 2000 ಇಸ್ವಿಯಲ್ಲಿ ಆಗಿದೆ ಅಂತ. 2000 ಇಸ್ವಿ ಡೇಟ್ ಹಾಕ್ಬಿಟ್ಟು ಇವಾಗ ಬರ್ದವ್ರೆ. ಇವಾಗ ಅಂದ್ರೆ ಯಾವಾಗೋ ಗೊತ್ತಿಲ್ಲ, ಯಾವ ವರ್ಷದಲ್ಲಿ ಬರ್ದವ್ರೋ ಗೊತ್ತಿಲ್ಲ. ಇವಾಗ ಅಂದ್ರೆ ಇವಾಗ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೋ 2000 ಅಂತ ಹೇಳೋದು. ಇವಾಗಿರೋರು ಆವಾಗಿನವ್ರ ಮೇಲೆ ಹೇಳೋದು, ಆವಾಗಿರೋರು ಇನ್ನೊಂದ್ ಮೇಲೆ, ಇವೆಲ್ಲ ನಡೀತಾ ಇಲ್ವಾ?